ನಾವು ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಜಿಲ್ಲಾಧ್ಯಕ್ಷರು ಸೇರಿಕೊಂಡು ಎಸ್ ಪಿ ಅವರು ಮತ್ತು ಕಮಿಷನರ್ ಅವರ ಭೇಟಿ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಶಾಂತಿಯನ್ನು ನೆಲೆಸ್ತಕ್ಕಂಥ ನಿಟ್ಟಿನಲ್ಲಿ ನೀವು ಪ್ರಾಮಾಣಿಕವಾಗಿ ಯಾವುದೇ ಸರ್ಕಾರದ ಒತ್ತಡಕ್ಕೆ ಮಣಿಯದೆ ನೀವು ಸ್ವತಂತ್ರವಾಗಿ ಕೆಲಸ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡಿದ್ದೇವೆ.
ಸರ್, ಈಗ ಪುತ್ತೂರಲ್ಲಿ ಕೈ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರೇ ಈ ಗಡಿಪಾರು ವಿಚಾರದಲ್ಲಿ, ಅಂದರೆ ಅವರು ಅವರು ಈ ಲಿಸ್ಟ್ ಏನಿದೆ ಅವ್ರು ಕೊಟ್ಟಿರೋದು ಅಂತ ಈಗ ಕಾಂಗ್ರೆಸ್ ಕಾರ್ಯಕರ್ತರೇ ಹೇಳಿರುವಂಥದ್ದು, ಈ ಬಗ್ಗೆ?
ಅಲ್ಲ, ಇದು ಅವರು ಹೇಳಬೇಕಾಗಿಲ್ಲ, ಇಡೀ ಜಿಲ್ಲೆಯ ಜನರಿಗೆ ಇವತ್ತು ಗೊತ್ತಿದೆ ಈ ಲಿಸ್ಟ್ ಎಲ್ಲಿಂದ ಬಂತು ಅಂತ ಹೇಳಿದರೆ ಇದು ಕಾಂಗ್ರೆಸ್ನಿಂದ ಬಂದಿರತಕ್ಕಂಥ ಲಿಸ್ಟ್. ಇದು ಕಾಂಗ್ರೆಸ್ ಯಾವಾಗ ಸಿದ್ದರಾಮಯ್ಯ ಅವರು ಬಿ ಕೆ ಹರಿಪ್ರಸಾದ್ ಅವರ ಮನೆಯಲ್ಲಿ ಹೋಗಿ ಕೂತು ಜಮೀರ್ ಅವರನ್ನು ಸೇರಿಸಿಕೊಂಡು ಏನು ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳುವಂಥ ಪ್ಲ್ಯಾನ್ ಮಾಡಿದರು ನೋಡಿ, ಅವತ್ತೇ ನಮಗೆ ಅನಿಸಿತು ಇದು ಒನ್ ಸೈಡ್ ಆಗ್ತದೆ, ಹಿಂದೂಗಳ ಮೇಲೆ ಇದು ಖಂಡಿತವಾಗಿಯೂ ಪೂರ್ಣ ಪ್ರಮಾಣದಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಗಮನಕ್ಕಿತ್ತು. ಪ್ರಾಯಶಃ ಅದೇ ರೀತಿಯಲ್ಲಿ ಇವತ್ತು ಮುಂದೆ ಸಾಗ್ತಾ ಇದೆ. ಈ ರೀತಿ ಆಗಬಾರದು ಎನ್ನುವಂಥ ಮಾತನ್ನು ಸಹ ನಾವು ಕಮಿಷನರ್ ಅವರಿಗೆ ಮತ್ತು ಎಸ್ ಪಿ ಅವರಿಗೆ ಹೇಳಿದ್ದೇವೆ.
ಸರ್, ಅದರ ಜೊತೆಗೆ ಹಿರಿಯ ಹಿಂದೂ ಸಂಘಟನೆ ಮುಖಂಡರು, ಆರ್ ಎಸ್ ಎಸ್ ಮುಖಂಡರ ಮನೆಗೆ ರಾತ್ರೋರಾತ್ರಿ ಹೋಗಿ ಅವರ ಫೋಟೋ ತೆಗೆಯುವುದು, ಜಿ ಪಿ ಎಸ್ ಫೋಟೋ ತೆಗೆಯುವಂಥದ್ದು, ಆ ಕೆಲಸ ಕಾರ್ಯಗಳು ಹದಿನೈದು ದಿನ ನಡಿಬೇಕು ಅಂತ ಹೇಳುವಂಥದ್ದು ಎಸ್ ಪಿ ಮನವಿ ಮಾಡಿರುವಂಥದ್ದು.
ಇದನ್ನು ನಾವು ಹೇಳಿದ್ದೇವೆ. ಯಾವುದೇ ಅಪರಾಧ ಹಿನ್ನೆಲೆ ಇಲ್ಲದಂತಹ ಸಮಾಜದ ಗಣ್ಯರ ಮನೆಗಳಿಗೆ, ಸಮಾಜದ ಬೇರೆ ಬೇರೆ ಹಿಂದೂ ಕಾರ್ಯಕರ್ತರ ಮನೆಗಳಿಗೆ ಈ ರೀತಿ ನೀವು ಹೋಗುವಂಥದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರ ಮನೆಗಳಿಗೆ ನೀವು ಹೋಗುವಂಥದ್ದು ಖಂಡಿತವಾಗಿಯೂ ಇದನ್ನು ನಾವು ವಿರೋಧಿಸ್ತೇವೆ. ಈ ರೀತಿಯ ಕ ಘಟನೆಗಳನ್ನು ಇನ್ನು ಮುಂದೆ ನಡೀಬಾರದು. ಇದು ನಮ್ಮ ಸಮಾಜದಲ್ಲಿ ಸ್ವಾಸ್ಥ್ಯ ಸ್ವಾಸ್ಥ್ಯ ಸ್ವಾಸ್ಥ್ಯವನ್ನು ಕದಡ್ತಕ್ಕಂಥ ಕೆಲಸಕ್ಕೆ ಇದು ನೀವೇ ಕಾರಣವಾದಾಗೆ ಆಗ್ತದೆ ಅನ್ನುವಂಥ ಮನವಿಯನ್ನು ಮತ್ತು ಅವರ ಮಾಹಿತಿಯನ್ನು ಸಹ ಕೊಡ್ತಕ್ಕಂಥ ಕೆಲಸವನ್ನು ಸಹ ನಾವು ಮಾಡಿದ್ದೇವೆ.